ಹಾಯ್, ಹಲೋ, ನಮಸ್ಕಾರ friends, C H G K ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಕೆಳಗಿನ ಯಾವ ದೇಶಗಳನ್ನು ಜಿಬ್ರಾಲ್ಟರ್ ಜಲಸಂಧಿಯಿಂದ ಬೇರ್ಪಡಿಸಲಾಗಿದೆ? ಆಪ್ಷನ್ ಎ ಪೋರ್ಚುಗಲ್ ಮತ್ತು ಮೊರಾಕೊ, ಆಪ್ಷನ್ ಬಿ ಅಲ್ಜೀರಿಯಾ ಮತ್ತು ಸ್ಪೇನ್, ಆಪ್ಷನ್ ಸಿ ಮೊರಾಕೊ ಮತ್ತು ಸ್ಪೇನ್, ಆಪ್ಷನ್ ಡಿ ಅಲ್ಜೀರಿಯಾ ಮತ್ತು ಪೋರ್ಚುಗಲ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮೊರಾಕೊ ಮತ್ತು ಸ್ಪೇನ್. ಮೊರಾಕೊ ಮತ್ತು ಸ್ಪೇನ್ ದೇಶಗಳನ್ನು ಜಿಬ್ರಾಲ್ಟರ್ ಜಲಸಂಧಿಯಿಂದ ಬೇರ್ಪಡಿಸಲಾಗಿದೆ. ಪ್ರಶ್ನೆ ಸಂಖ್ಯೆ ಎರಡು. ಆಫ್ರಿಕಾದ ಪೆಂಬಾ ಮತ್ತು ಜಾಂಜಿಬಾರ್ ದ್ವೀಪಗಳು ಯಾವ ಕೃಷಿ ಮತ್ತು ರಫ್ತಿಗೆ ಹೆಸರುವಾಸಿಯಾಗಿದೆ? ಆಪ್ಷನ್ ಎ ಲವಂಗ, ಆಪ್ಷನ್ ಬಿ ಕಬ್ಬು, ಆಪ್ಷನ್ ಸಿ ತಂಬಾಕು, ಆಪ್ಷನ್ ಡಿ ಕಾಫಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಲವಂಗ. ಆಫ್ರಿಕಾದ ಪೆಂಬಾ ಮತ್ತು ಜಾಂಜಿಬಾರ್ ದ್ವೀಪಗಳು ಲವಂಗ ಕೃಷಿ ಮತ್ತು ರಫ್ತಿಗೆ ಹೆಸರುವಾಸಿಯಾಗಿವೆ. ಪ್ರಶ್ನೆ ಸಂಖ್ಯೆ ಮೂರು. ಇಪ್ಪತ್ತೊಂದನೇ ಶತಮಾನದ ಸುದೀರ್ಘ ಚಂದ್ರಗ್ರಹಣ ಸಂಭವಿಸಿದ ವರ್ಷ ಯಾವುದು? ಆಪ್ಷನ್ ಎ ಇಪ್ಪತ್ತೇಳು ಆಗಸ್ಟ್ ಎರಡು ಸಾವಿರದ ಹದಿನೆಂಟು, ಆಪ್ಷನ್ ಬಿ ಇಪ್ಪತ್ತೇಳು ಜುಲೈ ಎರಡು ಸಾವಿರದ ಹದಿನೆಂಟು, ಆಪ್ಷನ್ ಸಿ ಇಪ್ಪತ್ತೇಳನೇ ಜೂನ್ ಎರಡು ಸಾವಿರದ ಹದಿನೆಂಟು, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತೇಳನೇ ಜುಲೈ ಎರಡು ಸಾವಿರದ ಹದಿನೆಂಟು. ಇಪ್ಪತ್ತೊಂದನೇ ಶತಮಾನದ ಸುದೀರ್ಘ ಚಂದ್ರಗ್ರಹಣವು ಇಪ್ಪತ್ತೇಳನೇ ಜುಲೈ ಎರಡು ಸಾವಿರದ ಹದಿನೆಂಟರಂದು ಸಂಭವಿಸಿತು. ಪ್ರಶ್ನೆ ಸಂಖ್ಯೆ ನಾಲ್ಕು. ಪ್ರಪಂಚದ ಅತ್ಯಂತ ದೊಡ್ಡ ಸಾಗರ ಯಾವುದು? ಆಪ್ಷನ್ ಎ ಭಾರತೀಯ ಸಾಗರ, ಆಪ್ಷನ್ ಬಿ ಪೆಸಿಫಿಕ್ ಸಾಗರ, ಆಪ್ಷನ್ ಸಿ Atlantic ಸಾಗರ, ಆಪ್ಷನ್ ಡಿ ಆರ್ಟಿಕ್ ಸಾಗರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಪೆಸಿಫಿಕ್. ಪ್ರಪಂಚದ ಅತ್ಯಂತ ದೊಡ್ಡ ಸಾಗರ ಪೆಸಿಫಿಕ್ ಮಹಾಸಾಗರವಾಗಿದೆ. ಪ್ರಶ್ನೆ ಸಂಖ್ಯೆ ಐದು. ವಿಶ್ವದ ಅತ್ಯಂತ ಸಕ್ರಿಯ ಜ್ವಾಲಾಮುಖಿಗಳಲ್ಲಿ ಒಂದಾದ ಎಟ್ನಾ ಪರ್ವತವು ಎಲ್ಲಿ ನೆಲೆಗೊಂಡಿದೆ? Option A Italy, option B Japan, option C Peru, option D Fiji.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಇಟಲಿ. ವಿಶ್ವದ ಅತ್ಯಂತ ಸಕ್ರಿಯ ಜ್ವಾಲಾಮುಖಿಗಳಲ್ಲಿ ಒಂದಾದ ಎಟ್ನಾ ಪರ್ವತವು ಇಟಲಿ ದೇಶದಲ್ಲಿ ನೆಲೆಗೊಂಡಿದೆ. ಪ್ರಶ್ನೆ ಸಂಖ್ಯೆ ಆರು. ಯಾವ ದೇಶವು ವಿಶ್ವದಲ್ಲಿ ಅತಿ ಹೆಚ್ಚು ಕಾಫಿಯನ್ನು ಉತ್ಪಾದಿಸುತ್ತದೆ? Option A Vietnam, option B Brazil, option C Colombia, option D Mexico. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರೆಜಿಲ್. ಬ್ರೆಜಿಲ್ ದೇಶವು ವಿಶ್ವದಲ್ಲಿ ಅತಿ ಹೆಚ್ಚು ಕಾಫಿಯನ್ನು ಉತ್ಪಾದಿಸುವ ದೇಶವಾಗಿದೆ. ಪ್ರಶ್ನೆ ಸಂಖ್ಯೆ ಏಳು. ಬಾಹ್ಯಾಕಾಶಕ್ಕೆ ಹಾರಿದ ಮೊದಲ ವ್ಯಕ್ತಿ ಯಾರು? Option A Yuri Gagarin, option B Robert Walpole, option C Henry Waterloo, option D George Bush. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಯೂರಿ ಗಾಗರಿನ್. ಬಾಹ್ಯಾಕಾಶಕ್ಕೆ ಹಾರಿದ ಮೊದಲ ವ್ಯಕ್ತಿ ಯೂರಿ ಗಾಗರಿನ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಎಂಟು. ಪನಾಮಾ ದೇಶದ ಯಾವ ಎರಡು ಖಂಡಗಳನ್ನು ಸಂಪರ್ಕಿಸುತ್ತದೆ? ಆಪ್ಷನ್ ಎ ಏಷ್ಯಾ ಮತ್ತು ಆಫ್ರಿಕಾ, ಆಪ್ಷನ್ ಬಿ ಏಷ್ಯಾ ಮತ್ತು ಯುರೋಪ್, ಆಪ್ಷನ್ ಸಿ ಏಷ್ಯಾ ಮತ್ತು ಆಸ್ಟ್ರೇಲಿಯಾ, ಆಪ್ಷನ್ ಡಿ ದಕ್ಷಿಣ ಅಮೆರಿಕ ಮತ್ತು ಉತ್ತರ ಅಮೆರಿಕ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ದಕ್ಷಿಣ ಅಮೆರಿಕ ಮತ್ತು ಉತ್ತರ ಅಮೆರಿಕ. ಪನಾಮಾ ದೇಶವು ದಕ್ಷಿಣ ಅಮೆರಿಕ ಮತ್ತು ಉತ್ತರ ಅಮೆರಿಕ ಖಂಡಗಳನ್ನು ಸಂಪರ್ಕಿಸುತ್ತದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಯು ಎಸ್ ಎಯ ಅತ್ಯಂತ ಕಿರಿಯ ಚುನಾಯಿತ ಅಧ್ಯಕ್ಷ ಯಾರು? Option A John F Kennedy, option B Obama, option C Andrew Jackson, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ option A John F Kennedy. U S ಎಯ ಅತ್ಯಂತ ಕಿರಿಯ ಚುನಾಯಿತ ಅಧ್ಯಕ್ಷ ಜಾನ್ ಎಫ್ ಕೆನಡಿಯವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಹತ್ತು. ವಿಶ್ವದ ಅತಿದೊಡ್ಡ ಕೃತಕ ಸರೋವರ ಯಾವುದು? ಆಪ್ಷನ್ ಎ ಬೈಕಲ್ ಸರೋವರ, ಆಪ್ಷನ್ ಬಿ ಕರೀಬಾ ಸರೋವರ, option C Lake Superior, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬೈಕಲ್ ಸರೋವರ. ವಿಶ್ವದ ಅತಿದೊಡ್ಡ ಕೃತಕ ಸರೋವರ ಬೈಕಲ್ ಸರೋವರ ಆಗಿದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು. ವಿಶ್ವದ ಅತಿ ಉದ್ದದ ರಸ್ತೆ ಸುರಂಗ ಯಾವುದು? Option A Angkor, Cambodia, option B Saint Gothard, Sweden, option C Broadway, U S A, option D ಇವುಗಳಲ್ಲಿ ಯಾವುದೂ ಇಲ್ಲ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಯಾಂಟ್ ಗಥಾರ್ಡ್, ಸ್ವೀಡನ್. ವಿಶ್ವದ ಅತಿ ಉದ್ದದ ರಸ್ತೆ ಸುರಂಗ ಸೆಂಟ್ ಗಥಾರ್ಡ್ ಸ್ವೀಡನ್ನಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಪ್ರಪಂಚದ ಅತಿ ಉದ್ದದ ಸಮುದ್ರ ಸೇತುವೆ ಎಲ್ಲಿದೆ? Option A Japan, option B Russia, option C China, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಪ್ರಪಂಚದ ಅತಿ ಉದ್ದದ ಸಮುದ್ರ ಸೇತುವೆ ಚೀನಾದಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ಸರ್ಕಾರದ ಅತ್ಯಂತ ಹಳೆಯ ಲಿಖಿತ ಸಂವಿಧಾನವು ಯಾವ ದೇಶದಲ್ಲಿ ಜಾರಿಯಲ್ಲಿದೆ? Option A U K, option B U S A, option C Canada, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಯುಎಸ್ಎ. ಸರ್ಕಾರದ ಅತ್ಯಂತ ಹಳೆಯ ಲಿಖಿತ ಸಂವಿಧಾನವು ಯುಎಸ್ಎ ದೇಶದಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಪ್ರಯಾಣಕ್ಕೆ ಸೀಟ್ ಬೆಲ್ಟ್ ಕಡ್ಡಾಯಗೊಳಿಸಿದ ಮೊದಲ ದೇಶ ಯಾವುದು? Option A China, option B Czechoslovakia, option C France, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಜೆಕೋಸ್ಲೋವಾಕಿಯಾ. ಪ್ರಯಾಣಕ್ಕೆ ಸೀಟ್ ಬೆಲ್ಟನ್ನು ಕಡ್ಡಾಯಗೊಳಿಸಿದ ಮೊದಲ ದೇಶ ಜೆಕೋಸ್ಲೋವಾಕಿಯಾ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನೈದು. ಯಾವ ದೇಶದಲ್ಲಿ ಆಧುನಿಕ ನೋಟುಗಳನ್ನು ಮೊದಲು ಬಳಸಲಾಯಿತು? Option A Sweden, option B France, option C China, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸ್ವೀಡನ್. ಸ್ವೀಡನ್ ದೇಶದಲ್ಲಿ ಆಧುನಿಕ ನೋಟುಗಳನ್ನು ಮೊದಲು ಬಳಸಲಾಯಿತು. ಪ್ರಶ್ನೆ ಸಂಖ್ಯೆ ಹದಿನಾರು. ಯುನೈಟೆಡ್ ನೇಷನ್ಸ್ ಅನ್ನು ತೊರೆದ ಮೊದಲ ದೇಶ ಯಾವುದು? Option A Iran, option B Ghana, option C Indonesia, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಇಂಡೋನೇಷ್ಯಾ. ಯುನೈಟೆಡ್ ನೇಷನ್ಸ್ ಅನ್ನು ತೊರೆದ ಮೊದಲ ದೇಶ ಇಂಡೋನೇಷ್ಯಾ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನೇಳು. ಯುಎಸ್ ಅನ್ನು ಸ್ವಾತಂತ್ರ್ಯವೆಂದು ಗುರುತಿಸಿದ ಮೊದಲ ದೇಶ ಯಾವುದು? Option A Morocco, option B Israel, option C Germany, option D ಇವುಗಳಲ್ಲಿ ಯಾವುದೂ ಇಲ್ಲ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮೊರಾಕೊ. ಯುಎಸ್ ಅನ್ನು ಸ್ವಾತಂತ್ರ್ಯವೆಂದು ಗುರುತಿಸಿದ ಮೊದಲ ದೇಶ ಮೊರಾಕೊ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಎಂಗಾಡಿನ್ ವ್ಯಾಲಿ ಯಾವ ದೇಶದಲ್ಲಿ ಇದೆ? Option A Egypt, option B Turkey, option C Portugal, option D Switzerland. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ವಿಟ್ಜರ್ಲೆಂಡ್. ಎಂಗಾಡಿನ್ ವ್ಯಾಲಿ ಸ್ವಿಟ್ಜರ್ಲೆಂಡ್ ದೇಶದಲ್ಲಿ ಇದೆ.